ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾತಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಇಡೀ ದೇಶಾದ್ಯಂತ ಅತ್ಯಂತ ಸಂತಸದಿಂದ ವಿಜೃಂಭಣೆಯಿಂದ ಇವತ್ತು ಎಲ್ಲ ಭಾರತೀಯರು ಸ್ವಾತಂತ್ರ್ಯದ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತೆ. ಅದರಂತೆ ಇವತ್ತು ನಾವು ಕೂಡ ತಾಲೂಕು ಪಂಚಾಯತಿಯಲ್ಲಿ ಇವತ್ತ ಕಾರ್ಯನಿರ್ವಾಹಕ ಅಧಿಕಾರಿಗಳು ಧ್ವಜ ನೆರವೇರಿಸುವುದರ ಮುಖಾಂತರ ನಾವೆಲ್ಲರೂ ಕೂಡ ಈ ಶುಭ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದೇವೆ. ಸಂವಿಧಾನದ ಆಸೆಯಂತೆ ನಾವೆಲ್ಲರೂ ಕೂಡ ಭಾರತೀಯರು, ಎಲ್ಲರೂ ಸರಿ ಸಮಾನರು ಎಂಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರರ ಆಶಯದ ಸಂವಿಧಾನದ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಭಾರತೀಯರು ನಾವು ನಡೆದುಕೊಳ್ಳಬೇಕಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರೂ ವಂದಿಸಿ ಧನ್ಯವಾದಗಳು.
ಇಂದು ನಾವು ಎಪ್ಪತ್ತೊಂಬತ್ತನೆಯ ಭಾರತದ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಇದನ್ನು ನಡೆಸಿಕೊಟ್ಟಂತಹ ಗ್ಯಾರಂಟಿ ಯೋಜನೆ ಸದಸ್ಯರಾಗಿರ್ಬೋದು, ಕೆ ಡಿ ಪಿ ಸದಸ್ಯರಾಗಿರ್ಬೋದು ಹಾಗೂ ನನ್ನ ಎಲ್ಲ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಎಪ್ಪತ್ತೊಂಬತ್ತನೆಯ ಈ ಒಂದು ಸ್ವಾತಂತ್ರ್ಯದ ಹಬ್ಬಕ್ಕೆ ನಾನು ತಮಗೆಲ್ಲರಿಗೂ ಧನ್ಯವಾದಗಳನ್ನು ಮತ್ತು ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ಅಚ್ಚುಕಟ್ಟು ಅಚ್ಚುಕಟ್ಟಾಗಿ ನಡೆಸಿಕೊಡ್ಬೇಕು ಅಂತ ನಮ್ಮಲ್ಲಿ ಹೊಸದಾಗಿ ಏನು ನಾವು ಈ ಕಟ್ಟಡಕ್ಕೆ ಬಂದಿದ್ವಿ, ಅದರಂತೆ ನಾವು ಮಾಡಿದ್ದೀವಿ ಕೂಡ. ಹಾಗೆ ಇವತ್ತಿನ ದಿವಸ ನಾವು ಈ ಒಂದು ಸ್ವತಂತ್ರವನ್ನು ಪಡೀಲಿಕ್ಕೆ ಹಿಂದಿನ ನಾಯಕರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ನಾವು ಇತಿಹಾಸದಿಂದ ತಿಳ್ಕೊಂಡಿದ್ದೀವಿ. ಹಾಗೆ ಆ ನಾಯಕರ ಒಂದು ತಮ್ಮ ಜೀವನವನ್ನು ಮುಡುಪಾಗಿರ್ಬೋದು ಅಥವಾ ಅವರ ಒಂದು ಆದರ್ಶ ಜೀವನವನ್ನು, ಅವರ ಒಂದು ನೀತಿ ನೀತಿಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಿಕೊಟ್ಟು, ಹಾಗೆ ಅವರ ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಅವರ ಆದರ್ಶಮಯವಾದ ಜೀವನವನ್ನು ತಿಳಿಸಿ ಅವರನ್ನು ಒಳ್ಳೆಯ ಒಂದು ಜೀವನವನ್ನು ನಾವು ಕೊಡಬೇಕಾಗುತ್ತೆ. ಅದರಂತೆ ಎಲ್ಲರೂ ನಾವು ಕೂಡ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವರ ಆದರ್ಶವನ್ನು ನಾವು ತಿಳ್ಕೊಂಡು ನಮ್ಮ ಈ ದೇಶಕ್ಕೆ, ಈ ಜನತೆಗೆ ನಾವು ನಮ್ಮ ಜೀವನದ ನಮ್ಮ ಸೇವೆಯನ್ನು ಮುಡುಪಾಗಿರ್ಬೇಕಂತ ಹೇಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಈ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಮತ್ತೆ ನನಗೆ ಈ ಒಂದು ಅವಕಾಶವನ್ನು ತಾವೆಲ್ಲರೂ ಈ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟ ಮಾಡಿಕೊಟ್ಟಂಥ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಈ ಸ್ವಾತಂತ್ರ್ಯ ದಿನಾಚರಣೆ ನಮಗೆ ಆಚರಿಸ್ಲಿಕ್ಕೆ ಅಂದ್ರೆ ಈ ಕಾರ್ಯಕ್ರಮ ಇಷ್ಟು ವಿಜೃಂಭಣೆಯಿಂದ ನಾವು ಹೊಸ ಆಫೀಸ್ನಲ್ಲಿ ಇವಾಗ ನೆರವೇರಿಸಿಕೊಟ್ಟಿರೋ ಮೇಡಮ್ ಅವರಿಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ನಾವು ಈ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಇದರಿಂದ ಬಹಳಷ್ಟು ಮಹನೀಯರ ತ್ಯಾಗ ಬಲಿದಾನಗಳನ್ನ ಸ್ಮರಿಸಬೇಕಾದಂತ ದಿನ ಇವತ್ತು. ಅದೇ ರೀತಿ ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ನಮ್ಮ ಕರ್ನಾಟಕದ ಸಾಕಷ್ಟು ಜನ ಮಹನೀಯರು ಸಹಿತ ತಮ್ಮ ತ್ಯಾಗ ಬಲಿದಾನಗಳನ್ನ ಸಮರ್ಪಣೆ ಮಾಡಿ ನಮಗ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಆ ಸ್ವಾತಂತ್ರ್ಯವನ್ನ ನಾವು ಇವತ್ತು ಅನುಭವಿಸ್ಲಿಕ್ಕೆ ಅವರೆಲ್ಲರಿಗೂ ನಾವು ಚಿರಋಣಿಯಾಗಿದ್ದೆವು. ಈ ಕಾರ್ಯಕ್ರಮವನ್ನ ಮುಂದೆ ನಡೆಸಿಕೊಡ್ಬೇಕಂತ ಮಾನ್ಯ
ಈ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ, ಭಾರತ ದೇಶದಲ್ಲಿ ಹಲವಾರು ಸಂಸ್ಥಾನಗಳಿದ್ದು, ಆದರೆ ಈ ದೇಶದಲ್ಲಿ ನಮ್ಮನ್ನು ಗುಲಾಮಗಿರಿಯಲ್ಲಿಟ್ಟಂತ ಬ್ರಿಟಿಷರು ಈ ದೇಶವನ್ನು ಬಿಟ್ಟು ಹೋಗಲಿಕ್ಕೆ ಹಲವಾರು ಘಟನೆಗಳನ್ನು ನಡೆದವು. ಆ ಸಂದರ್ಭದಲ್ಲಿ ದೇಶಕ್ಕಾಗಿ ತಮ್ಮದೇ ಆದಂತಹ ಜೀವನವನ್ನು ಮುಡುಪಾಗಿಟ್ಟಂತಹ ಚಂದ್ರ ಆ ಜಗತ್ ಚಂದ್ರಶೇಖರ್ ಆಜಾದ್, ಚಂದ್ರ ಬೋಸ್ ಮತ್ತು ಭಗತ್ ಸಿಂಗ್ ಹಲವಾರು ಮಹನೀಯರು ತಮ್ಮದೇ ಸಣ್ಣ ವಯಸ್ಸಿನಲ್ಲಿ, ಚಿಕ್ಕ ವಯಸ್ಸಿನಲ್ಲಿ ಈ ದೇಶಕ್ಕಾಗಿ ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನು ಕೊಡಬೇಕಾಗಿ ಈ ದೇಶದ ಪಣತೊಟ್ಟು ಹಲವಾರು ಹೋರಾಟಗಳನ್ನು ಬ್ರಿಟಿಷರ ವಿರುದ್ಧ ಮಾಡಿದರು.
ಆದರೂ ಸಹಿತ ಬ್ರಿಟಿಷರು ಭಾರತ ದೇಶವನ್ನು ಬಿಟ್ಟು ಹೋಗಲಿಕ್ಕೆ ತಯಾರಾಗಿದ್ದಿಲ್ಲ. ಈ ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದಂತ ಬ್ರಿಟಿಷರು, ಈ ದೇಶದಲ್ಲಿ ಬಂದು ವ್ಯಾಪಾರಕ್ಕಾಗಿ ಬಂದಂತ ಬ್ರಿಟಿಷರು ಈ ದೇಶದಲ್ಲಿ ಟಿಕ್ಕಾಣೆ ಹೂಡಿ ತಮ್ಮದೇ ಆದಂತ ಒಂದು ಚುಕ್ಕಾಣಿಯನ್ನು ಹಿಡಿದು ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳನ್ನ ಗುಲಾಮಗಿರಿಯಾಗಿ ಇಟ್ಟುಕೊಂಡು ಈ ದೇಶವನ್ನು ಆಳ್ತಾ ಇದ್ರು. ಹೀಗಾಗಿ ನಮ್ಮಲ್ಲಿ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರು ಮತ್ತು ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ ಅವರು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಹಲವಾರು ಯುವಕ ಮಿತ್ರರು ತಮ್ಮದೇ ಆದಂತಹ ಈ ದೇಶಕ್ಕೆ ಬಲಿದಾನವನ್ನು ಕೊಟ್ಟು ದೇಶಕ್ಕೆ ದೇಶದಲ್ಲಿ ಸಮೃದ್ಧವಾಗಿ ನಾವೆಲ್ಲರೂ ಬಾಳಬೇಕಂತಕ್ಕಂಥ ವಿಚಾರಗಳನ್ನು ಇಟ್ಟುಕೊಂಡು ಈ ದೇಶಕ್ಕೆ ನಮ್ಮದೇ ಆದಂತೆ ಒಂದು ಸ್ವಾತಂತ್ರ್ಯವನ್ನು ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಈ ದೇಶದಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿ, ಉಪ್ಪಿನ ಸತ್ಯಾಗ್ರಹವನ್ನು ಮಾಡಿ, ಹಲವಾರು ಮಹನೀಯರು ಈ ದೇಶಕ್ಕಾಗಿ ಬಲಿದಾನವನ್ನು ತಮ್ಮದೇ ಆದಂತಹ ಜೀವನವನ್ನು ಮುಡಿಪಾಗಿಟ್ಟು ನಮಗೆಲ್ಲರಿಗೂ ಸಂತೋಷವಾಗಿ ಇಟ್ಟಿದ್ದಾರೆ. ಹೀಗಾಗಿ ಈ ದೇಶಕ್ಕೆ.